ಹಾಯ್ ಫ್ರೆಂಡ್ಸ್, ಇವಾಗ ನಾವು ಒಬ್ಬಟ್ಟು ಯಾವ ರೀತಿ ಮಾಡಬೇಕು, ಅದಕ್ಕೆ ಏನೇನು ಬೇಕು ಅನ್ನೋದು ಈ ವಿಡಿಯೋದಲ್ಲಿ ನೋಡಿಬಿಡೋಣ ಬನ್ನಿ. ಅದಕ್ಕಾಗಿ ಮೊದಲನೇದಾಗಿ ನಾವು ತೊಗರಿಬೇಳೆ ತೊಗೊಂಡ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಒಂದೆರಡು ಸಲ ತೊಳೆದು ಬಿಟ್ಟು ಪಾತ್ರೆಯಲ್ಲಿ ಹಾಕಿ ನೀರು ಹಾಕಿ ಕುದಿಸ್ತಾ ಇದ್ದೀನಿ ನೋಡಿ, ಸ್ಟವ್ ಮೇಲೆ ಇಟ್ಬಿಟ್ಟು. ಇದಕ್ಕೆ ನಾವು ಬೇಕಾದರೆ ಕುಕ್ಕರ್ ಯೂಸ್ ಮಾಡ್ಕೋಬೋದು, ಕುಕ್ಕರ್ನಲ್ಲಿ ಕುದಿಸ್ಕೋಬೋದು. ಬಟ್ ಅದರಲ್ಲಿ ಬೇಗ ನುಣ್ಣಗೆ ಕುದಿಯುತ್ತೆ, ಬೆಂದುತ್ತೆ ಅಂತ ನಾನು ಪಾತ್ರೆಯಲ್ಲಿ ಹಾಕಿ ಕುದಿಸ್ತಾ ಇದ್ದೀನಿ. ಅದು ಒಂದು ಕಡೆ ಇಟ್ಬಿಟ್ಟು ಸ್ಟವ್ ಮೇಲೆ ಇನ್ನೊಂದು ಕಡೆ ನೋಡಿ ಹಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ ಒಬ್ಬಟ್ಟಿಗೆ. ಇದಕ್ಕೆ ಅರ್ಧ ಮೈದಾ ಹಿಟ್ಟು ಹಾಕ್ಕೊಂಡ್ರೆ ಇನ್ನು ಅರ್ಧ ಚಿರೋಟಿ ಸೂಜಿ ಅಂತ ಇದು ರವೆ ಬರುತ್ತೆ, ಒಬ್ಬಟ್ಟಿಗೆ ಸಪ್ರೇಟ್ ರವೆ ಬರುತ್ತೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈ ಥರ ಅರ್ಧ ಮೈದಾ ಹಾಕಿದರೆ ಅರ್ಧ ರವೆ ಹಾಕ್ಕೊಂಡೆ. ಅದಕ್ಕೆ ಮತ್ತು ಸ್ವಲ್ಪ ಅರಿಶಿಣದ ಪುಡಿ ಕಲರ್ಗೆ ಅಷ್ಟೇ, ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿಕೊಂಡೆ. ಅದಾದ ನಂತರ ನೋಡಿ ಒಂದು ಸ್ವಲ್ಪ ಸಾಲ್ಟು ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ, ಓಕೆನಾ. ಆದಮೇಲೆ ಇಷ್ಟು ನೋಡಿ, ಒಂದೇ ಸಾರಿ ನೀರು ಜಾಸ್ತಿ ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊತ ಹೋಗಬೇಕು. ಒಂದೇ ಸಾರಿ ನೀರು ಜಾಸ್ತಿ ಆಗಿಬಿಟ್ರೆ ಅದು ಚೆನ್ನಾಗಿರಲ್ಲ, ಸರಿಯಾಗಿ ಬರಲ್ಲ. ನೋಡಿ ಈ ಥರ ಸ್ವಲ್ಪ ಸ್ವಲ್ಪ ಸೇರಿಸ್ಕೊತ ನೀರನ್ನ ಈ ಥರ ಮಿಕ್ಸ್ ಮಾಡ್ಕೊತ ಹೋಗಬೇಕು. ನಮ್ಗೆ ಈ ರೀತಿ ಹಿಟ್ಟು ಕಲಿಸ್ಕೊಂಡ್ಮೇಲೆ ಇವಾಗ ನಾವು ಏನು ಅಡುಗೆ ಎಣ್ಣೆ ಇದೆಯಲ್ಲ ಅದನ್ನು ಸೇರಿಸ್ಕೊಂಡ್ಬಿಟ್ಟು ಎಣ್ಣೆ ಜೊತೆಗೆ ಇದನ್ನು ಕಲಿಸ್ಕೋಬೇಕು. ಚೆನ್ನಾಗಿ ಎಣ್ಣೆಗೆ ಹಾಕಬೇಕು, ಏಕೆಂದರೆ ಒಬ್ಬಟ್ಟು ಅಂದರೆ ಎಣ್ಣೆ ಇರಬೇಕು, ಇರಲೇ ಇರಬೇಕು, ಗೊತ್ತು ಎಲ್ಲರಿಗೂ ಆ ಥರ. ಓಕೆ, ಎಣ್ಣೆ ಹಾಕ್ತಾಯಿದ್ರೆ ಆ ಹಿಟ್ಟಲ್ಲಿ ಕಾಣಿಸೋದೇ ಇಲ್ಲ ನಮಗೆ. ಹಾಕ್ತಾ ಹಾಕ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಹೋಗಬೇಕು. ನೋಡಿ ಈ ಹಿಟ್ಟು ಜೊತೆ ನಾವು ಸ್ವಲ್ಪ ಫೈಟ್ ಮಾಡಬೇಕು. ನೋಡಿ ಈ ಥರ ಅದಕ್ಕೆ ಚೆನ್ನಾಗಿ ನೆನಿಬೇಕಲ್ಲ ಹಿಟ್ಟು, ಅದಕ್ಕಾಗಿ ನೋಡಿ ಅದು ಸೈಡ್ಗೆ ಇಟ್ಬಿಟ್ಟು ನೋಡಿ ನಮಗೆ ಬೇಳೆ ಕೂಡ ಕುದೀತಾ ಬಂದಿದೆ. ನೋಡಿ ಒಂದು 20ರಿಂದ 30 ನಿಮಿಷ ಕುದಿಬೇಕಾಗುತ್ತೆ ಬೇಳೆ ನಮಗೆ. ಅದಾದ ನಂತರ ನೋಡಿ ಈ ಥರ ಬೆಂದ ಮೇಲೆ ನೋಡಿ ಬೆಲ್ಲ ಸೇರಿಸ್ಕೋಬೇಕು. ನೀರು ಸಪ್ರೇಟ್ ಮಾಡ್ಕೊಂಡ್ಬಿಟ್ಟು ಬೆಲ್ಲ ಹಾಕ್ಕೊಂಡು ಇದು ಸ್ವಲ್ಪ ಬೆಂದಕ್ಕೆ ಬಿಡಬೇಕು. ಬೆಲ್ಲ ಪ್ಲಸ್ ಬೇಳೆ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಅದು ತಣ್ಣಗಾದ್ಮೇಲೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಇಲಾಚಿ ಇದ್ದರೆ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಇದು ಕೂಡ ಹಿಟ್ಟು ನಮಗೆ ರೆಡಿ ಆಯಿತು, ಚೆನ್ನಾಗಿ ನೆನೆದಿದೆ. ಆದ್ರೂ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಹಿಟ್ಟು ನೆನೆದಿದೆ, ಬಟ್ ಇದು ಕೂಡ ರೆಡಿ ಆಯಿತು, ನೆನೆದು ಚೆನ್ನಾಗಿದೆ ಅದು. ಇದು ಕೂಡ ರೆಡಿ ಆಯಿತು. ಅದಾದ ನಂತರ ನೋಡಿ ಹಿಟ್ಟು ತಗೊಂಡ್ಬಿಟ್ಟು ಪೂರ್ಣ ತಗೊಂಡು ಒಂಥರ ರೌಂಡಾಗಿ ಮಾಡ್ಕೋಬೇಕು. ಅದ್ರ ಮೇಲೆ ಇಟ್ಬಿಟ್ಟು ರೌಂಡಾಗಿ ಬಾಲ್ ಥರ ಮಾಡ್ಕೋಬೇಕು. ನೋಡಿ ಈ ಥರ ನೋಡಿ ಎಲ್ಲನೂ ಇದೇ ಥರ ಮಾಡಿಕೊಂಡು ನಾವು ಪ್ಲೇಟಲ್ಲಿ ಇಟ್ಕೊಂಡಿದ್ವಿ.
ನೋಡಿ, ಈ ಥರ ಮಾಡಿದ್ದೀನಿ. ಅದಾದ ನಂತರ ನೋಡಿ, ಈ ಥರ ನಾವು ಪೇಪರ್ ಬೇಕಾದರೆ ಕವರ್ ಬರುತ್ತಲ್ಲ, ಅದು ಕವರಾದರೂ ತೊಗೋಬೋದು. ನಾನು ಇದು ಬಾಳೆಹಣ್ಣಿನ ಎಳೆ, ಪೇಪರ್ ಎಳೆ ಅಂತ, ಓಕೆನಾ, ಇದನ್ನು ತೊಗೊಂಡಿದ್ದೀನಿ. ಅದ್ರ ಮೇಲೆ ಒಬ್ಬಟ್ಟು ತಟ್ತಾ ಇದ್ದೀನಿ ನೋಡಿ, ಈ ಥರ ತಟ್ಟಿದೆ. ಅದಾದ ನಂತರ ತಗೊಂಡು ಹೆಂಚಿನ ಮೇಲೆ ಹಾಕಿರು ನೋಡಿ, ನಮಗೆ ಎಷ್ಟು ಚೆಂದ ಬರ್ತೈತೆ ಎಲ್ಲ ಒಬ್ಬಟ್ಟು. ಹೆಂಚಿನ ಮೇಲೆ ಹಾಕಿದೆ ಮತ್ತು ಒಬ್ಬಟ್ಟು ನಮಗೆ ತಯಾರಾಯಿತು ನೋಡಿ ಫ್ರೆಂಡ್ಸ್. ಇನ್ನು ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ರಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗೋಣ. Bye friends.